ಜಾತ್ರೆಗಳಲ್ಲಿ ಬಾಂಡ್ಗಳನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಉದಾಹರಣೆ, ಸುಮ್ಮನೆ ನಮ್ಮೂರಲ್ಲಿ ಒಂದು ಕಂಬಳ ನಡೆಯುತ್ತೆ. ನೀವು ಕಂಬಳದಲ್ಲಿ ನೀವು ಏನು ಇನ್ವಿಟೇಷನ್ ಕೊಡ್ಲ ಅಂದ್ರೂ ಐವತ್ತು ಸಾವಿರ ಜನ ಸೇರ್ತಾರೆ. ನೀವು ಅದಕ್ಕೆ ಆ ಕಂಬಳ ಸಮಿತಿಯವರು ಐವತ್ತು ಲಕ್ಷ ಬಾಂಡ್ ಇಡಬೇಕು ಅಂದ್ರೆ ಈ ಕಂಬಳ ನಡೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ದೆ ಇದು ಸರ್, ಅದಕ್ಕೆ ಅಲ್ಲಿ ಆಯೋಜಕರು ಮಾಡೋಕ್ಕಾಗಲ್ಲ, ಆಮೇಲೆ ಹೆಚ್ಚು ಕಡೆ ಕಟ್ಲೇಬೇಕಲ್ಲ.
ಬಾಂಡ್ ಏನ್ ಹಣ ಕೇಳೋದಿಲ್ಲ, ಬಾಂಡ್ ಅಷ್ಟೇ ಕೊಡೋದು. ಅಲ್ಲ,
ಅಲ್ಲ,
ಈ
ಬಾಂಡ್ ಅಷ್ಟೇ ಕೊಡೋದು, ನೀವೇನು
ಕಂಬಳಕ್ಕೆ
ತರದ್ದು ಅಲ್ಲಲ್ಲ, ಈ
ಹಣ ಹಣ
ಸರ್, ಜಾತ್ರೆ
ತರದ್ದು
ಕಟ್ಟಬೇಕು ಅಂತ ಹೇಳ್ತಾ ಇಲ್ವಲ್ಲ.
ಆಚರಣೆನೇ ಮಾಡ್ಲಿಕ್ಕೆ ಆಗೋದಿಲ್ಲ ಹಿಂಗಿದ್ರೆ.
ಸರಿ ಸರ್, ಬಾಂಡ್ ಕೊಡ್ಬೇಕಲ್ಲ, ಬಾಂಡ್
ಅಲ್ಲ ಸುಲ್ಲಣ್ಣ,
ಹಾ, ಬಾಂಡ್ ಬಾಂಡ್ ಕೊಡ್ಬೋದು.
ಕೊಡ್ಬೇಕಲ್ಲ. ಹೀಗಾಗಿ ಜಾತ್ರೆಗಳು, ದೇವಸ್ಥಾನಗಳ ಆಡಳಿತ ಮಂಡಳಿಯವರಿಗೆ ಇದು ಕಷ್ಟ ಸಾಧ್ಯ.
ಕಂಬಳಕ್ಕೆ ಸೇರುವುದು ಖರ್ಚಾಗುವುದು ಇಪ್ಪತ್ತು ಲಕ್ಷ.
ಇದನ್ನ ಸ್ವಲ್ಪ ಪರಿಶೀಲನೆ ಮಾಡಿ, ಇಲ್ಲ ಅಂತಂದ್ರೆ ಇದನ್ನ ಸದನ ಸಮಿತಿ ಕೊಡಿ, ಸ್ವಲ್ಪ ಚರ್ಚೆ ಮಾಡೋಣ. ಸದನ ಸಮಿತಿ ಕೊಡಿ, ಚರ್ಚೆ ಮಾಡೋಣ.
ಇಲ್ಲ, ಇದು ಯಾಕೆಂದ್ರೆ ಇದ್ರ ಅಗತ್ಯತೆ ಇದೆ.
ಅಲ್ಲ ಅಧ್ಯಕ್ಷರೇ, ನಾ
ಹ್ಮ್.
ಅಧ್ಯಕ್ಷರೇ, ಇದು
ಪರಮೇಶ್ವರ್ ಅವರೇ,
ಇವರಾಗ್ಲಿ
ಅಶೋಕ್ ಅವರೇ, ಇದು
ಇದು ಬಹಳ ಜನ ಒಂದೇ
ಒಂದ್ ಸೆಕೆಂಡ್, ನೀವು ಯಾಕೆ ಮಾತಾಡಿ ಯತ್ನಾಳ್ ಅವ್ರು
ಸದನ ಸಮಿತಿ ಕೊಳ್ಳಿ, ಅದರ ಚರ್ಚೆ
ಪಾಟೀಲ್ರೇ,
ಮಾತಾಡಿ ಮುಗಿಸ್ಲಿ.
ಮಾಡ್ರಿ. ಇದನ್ನ ಯಾಕೆ ಒಮ್ಮಿಂದೊಮ್ಮೆ ಇಟ್ಟು
ಸರ್, ಇದು ತಾರಾತುರಿಯಲ್ಲಿ ಮಾಡಬೇಡಿ,
ನೇಮರಾಜ್,
ಇಟ್ಟು ಗಡ್ಬಡಿ ಒಳಗ ಇದನ್ನ ಪಾಸ್ ಮಾಡೋದೇನು ಅವಶ್ಯಕತೆ ಇದೆ ಅಧ್ಯಕ್ಷರೇ?
ಟೈಮ್ ತಗೊಳ್ಳಿ. ಇದರಲ್ಲಿ ಬಹಳ ನ್ಯೂನ್ಯತೆಗಳಿದಾವು.
ನೀವೆಲ್ಲ ಯಾಕೆ ಎದ್ದು ಮಾತಾಡ್ತೀರಿ? ಉತ್ತಾರಲ್ಲ, ಅಲ್ಲಿ ಉತ್ತರ ಕೊಡ್ತಾರಲ್ಲ, ನೀವು ನೀವು ಯಾಕೆ
ಇದು ಪೂರ್ತಿ ಹಿಂದೂ
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತೀರಿ?
ಅಧ್ಯಕ್ಷರೇ, ಇದು ಹಿಂದೂ ಸಾರ್ವಜನಿಕ
ಮಡಿಕೇರಿಲಿ ದಸರಾ ಹಬ್ಬ
ಅಧ್ಯಕ್ಷರೇ
ಗಣಪತಿಯನ್ನ ಉದ್ದೇಶ ಇಟ್ಟುಕೊಂಡು ಈ
ಪ್ರತಿಪಕ್ಷ ಮಾತಾಡ್ತಿದ್ದಾರೆ, ನಂತರ
ಮೈಸೂರು ಮುಗಿಸ್ಕೊಂಡು
ಕಾ ಈ ಕಾಯ್ದೆ
ಮಾತಾಡಿ.
ಸಾವಿರ ಸಾವಿರ ಜನ
ತರ್ತಾ ಇದ್ದಾರೆ.
ಆಯ್ತು,
ಬರ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ನೀವು ಡಿ ಜೆ ಬಗ್ಗೆ ಮಾತಾಡ್ತೀರಿ, ದಿವ್ಸಕ್ಕೆ ಐದು ಸಲ ಒದರ್ತಾರೆ. ನಮ್ಮೆಲ್ಲ ಮಕ್ಕಳ ಶಿಕ್ಷಣ ಕೆಟ್ಟ ತೊಂದರೆ ಆಗ್ತಾ ಇದೆ.
ಸರಿ,
ಅದಕ್ಕೆ ಡಿಸಿಮಲ್ ಇಲ್ಲ ಪೊಲೀಸ್ ಇಲಾಖೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಇಷ್ಟೇ ಮೈಕು ಇಷ್ಟೇ ಸೌಂಡ್ ಇರ್ಬೇಕಂತೇಳಿ.
ಆಯ್ತಾ ಇಲ್ಲ? ಒಂದ್ ಸೆಕೆಂಡ್, ನೀವು ವಿಚಾರವನ್ನು ಹೇಳಿದ್ದೀರಿ, ಕೂತ್ಕೊಳ್ಳಿ ಈಗ. ಓಕೆ.
ಅವರಿಗೆ ಒಂದು ಕೋಮಿನವ್ರಿಗೆ ಐದು ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದರೆ ಡಿ ಜೆದು ನಿಮ್ಗೆ ಭಾಳ ಬ್ಯಾನೆ ಆಗ್ತದೆ. ಇದು ಇದು ಒಳಗ ಒಳಗೆ ಇರುವಂಥ ಸತ್ಯ. ಅದಕ್ಕೆ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನು, ಸಾರ್ವಜನಿಕ ಸಭೆಗಳನ್ನು, ಜನಪರ ಹೋರಾಟಗಳನ್ನು ಹತ್ತಿಕ್ಕುವಂಥದ್ರ ಸಲುವಾಗಿ ಇದನ್ನೇನು ಬಿಲ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ. ನನಗನ್ನಿಸ್ತದೆ ನಮ್ಮ ವಿರೋಧ ಪಕ್ಷದ ನಾಯಕರು ಇದನ್ನು ಒಪ್ಕೋತಾರೆ. ಯಾಕಂದರೆ ನಾನು ಈಗಾಗಲೇ ನಮಗೆಲ್ಲ ಹೇಳದಂತೆ ನೋ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಲೀಡರ್ ಇರೋದ್ರಿಂದ ಆರ್ ಅಶೋಕ್ ಅವರು ಸಹ ಇದಕ್ಕೆ ಸಹಮತ ಇದೆ ಅಂತ ತಿಳ್ಕೊತೀನಿ.
ಒಂದೇ ನಿಮಿಷ ಪಾಟೀಲ್ರೇ, ಅವ್ರಿಗೇನು ಕೇಳ್ತಾರೆ ಅಧ್ಯಕ್ಷರೇ. ಈಗ ನಾನು ಪರಮೇಶ್ವರ್ ಅವರಿಗೆ, ಸನ್ಮಾನ್ಯ ಗೃಹ ಸಚಿವರೇ, ಬಹಳ ಚರ್ಚೆ ನಡೀತಾ ಇದೆ ಇಲ್ಲಿ. ಇದು ಬಹಳ ಸೆನ್ಸಿಟಿವ್ ಇರ್ತಕ್ಕಂಥದ್ದು, ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಇಲ್ಲಿ ಕ್ಲಾರಿಫಿಕೇಶನ್ಸ್ ಇಲ್ಲ, ಅಂದ್ರೆ ಒಂದು ಭಾಗ ಮಾಡೋ ರೀತಿ ಇಲ್ಲ. ನಾನು ಅದಕ್ಕೆ ಗೃಹ ಸಚಿವರಿಗೆ ಫಸ್ಟ್ ನಂದು ಆಪ್ಷನ್ನು, ಇದು ಬಹಳ ಸೆನ್ಸಿಟಿವ್, ಮತ್ತೆ ಪೊಲೀಸರು, ಪೊಲಿಟಿಕಲ್ ಪಾರ್ಟಿ, ವಿರೋಧ ಪಾರ್ಟಿಯವರು ಇವ್ರನ್ನೆಲ್ಲ ಟಾರ್ಗೆಟ್ ಮಾಡೋಕ್ಕೆ ಈ ವೆಪನ್ ಆಗಬಾರ್ದು, ವೆಪನ್ ಆಗಬಾರ್ದು. ನಾಳೆ ಏನೋ ಕಾರ್ಯಕ್ರಮ ಮಾಡ್ತೀರಿ, ಯಾವುದೋ ಸರ್ಕಾರಿ ಕಾರ್ಯಕ್ರಮನೇ ಇರ್ಬೋದು, ಏನಾನ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಸಿ ಎಂ ಹೋದರೆ, ಮಂತ್ರಿ ಹೋದರೆ, ನೀವು ಅವ್ರನ್ನ ಏನಾನ ಕುಸಿದು ಬಿದ್ದರೆ ಯಾರ ಮೇಲೆ ನೀವು ಚಾರ್ಜ್ ಮಾಡ್ತೀರಾ? ಅದಕ್ಕೆ ನಾನು ಸರ್ಕಾರಕ್ಕೆ ಇದನ್ನ ಸದನ ಸಮಿತಿಗೆ ಒಪ್ಪಿಸ್ಬಿಡಿ.